ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಒಬ್ಬ ವ್ಯಕ್ತಿ ಮಾತನಾಡ್ತಾ ಇರೋದು ಸುಳ್ಳೋ ಅಥವಾ ಸತ್ಯವೋ, ಆ ಒಂದು ವಿಷಯ ನನಗೆ ತಲೆ ತಿಂತಾ ಇದೆ, ಮನಸ್ಸಿನಲ್ಲೆಲ್ಲ ಗೊಂದಲ ಇದೆ, ದಿನವಿಡೀ ಅದೇ ಯೋಚನೆ ಆಗಿದೆ. ಯಾಕೆ ಅಂತಂದರೆ ಅಂತಹ ಒಂದು ಪ್ರಶ್ನೆ ಮೂಡಿದಾಗ ಅದರ ಮೇಲೆ ನಾನು ನಿರ್ಣಯ ತಗೋಬೇಕು, ಅಥವಾ ನನ್ನ ಭವಿಷ್ಯ ನಿಂತಿದೆ ಆ ವಿಷಯದ ಮೇಲೆ, ಅಥವಾ ಆ ವಿಷಯದ ಮೇಲೆ ನಾನು ಯಾವುದೋ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಹೀಗೆಲ್ಲ ಇರುವಾಗ ಅಂದರೆ ಅಗತ್ಯತೆ ಇದ್ದರೆ, ಆ ವಿಷಯ ಅಗತ್ಯ ಅಂತ ಅನ್ನಿಸ್ದಲ್ಲಿ, ಅಥವಾ ಮನಸ್ಸಿನಲ್ಲಿ ಅದು ಏನಾದರೂ ತೊಂದರೆ ಮಾಡ್ತಾ ಇದ್ದರೆ, ಡಿಸ್ಟರ್ಬ್ ಆಗಿದ್ದರೆ, ಅದರಿಂದ ಈ ಒಂದು ಮೆಥಡ್ನ ಉಪಯೋಗಿಸ್ಬೋದು. ಅದೇ ಕೆ ಪಿ astrology ಯ ಪ್ರಶ್ನಾಶಾಸ್ತ್ರದ ಮುಖಾಂತರವಾಗಿ ಕಂಡುಕೊಳ್ತಕ್ಕಂಥದ್ದು ಒಬ್ಬರು ಹೇಳ್ತಾ ಇರುವಂಥದ್ದು ಸತ್ಯವಾ ಅಥವಾ ಸುಳ್ಳ. ಎರಡನೇದಾಗಿ, ಕೆಲವೊಂದು ಗಾಳಿ ಸುದ್ದಿಗಳು ನಮ್ಮ ಸುತ್ತಮುತ್ತ ಹರಡ್ತಾ ಇರತ್ತೆ. ಆ ವಿಷಯಗಳು ನಮ್ಮ ಕಿವಿಗೆ ಪದೇ ಪದೇ ಬೀಳ್ತಾ ಇರುತ್ತೆ. ಆಗ ಅದು ಸತ್ಯವೋ ಅಸತ್ಯವೋ ಅನ್ನೋ ಗೊಂದಲ ಸಹ ಮೂಡ್ತಾ ಇರುತ್ತೆ. ಈ ಗಾಳಿ ಸುದ್ದಿಯನ್ನು ನಂಬಬೇಕಾ ಅಥವಾ ಅಲ್ವಾ? ಅಂಥ ಸಂದರ್ಭದಲ್ಲಿಯೂ ಸಹಿತ ಕೆ ಪಿ astrology ಯ ಪ್ರಶ್ನಾಶಾಸ್ತ್ರದ ಮುಖಾಂತರವಾಗಿ ನಾವು ಉತ್ತರವನ್ನು ಕಂಡುಕೊಳ್ಬೋದಾಗಿದೆ. ಅಂದರೆ ಆ ಗಾಳಿ ಸುದ್ದಿ ಸತ್ಯವೋ ಅಥವಾ ಅಸತ್ಯವೋ, ಅಂದರೆ ಅದು ನಮಗೆ ಏನಾದರೂ ಡಿಸ್ಟರ್ಬ್ ಮಾಡ್ತಾ ಇದ್ದರೆ ಅಥವಾ ನನಗದನ್ನು ತಿಳ್ಕೊಳ್ಳೇಬೇಕು ಅಂತ ನಿಜವಾಗಿ ಆಸಕ್ತಿ ಇದ್ದರೆ ಅಂತಹ ಸಂದರ್ಭದಲ್ಲಿ ನಾವು ಅದನ್ನು ತಿಳ್ಕೊಳ್ಳೋದು, ಅದನ್ನು ಯಾವ ವಿಧಾನದ ಮೂಲಕ ತಿಳ್ಕೊಳ್ಬೋದು ಅಂತ ನೋಡೋಣ. ಈಗ ಇಲ್ಲಿ ಒಂದು ಸ್ಪೆಷಲ್ ಅಥವಾ ಪರ್ಟಿಕ್ಯುಲರ್ ವಿಷಯ ಅಂತ ಇಟ್ಕೊಂಡಿಲ್ಲ, ಆದರೆ ಮೆಥಡನ್ನು ತಿಳಿಸ್ಕೊಡ್ಲಾಗತ್ತೆ. ತಾವು ಇದನ್ನು ಅಪ್ಲೈ ಮಾಡ್ಕೋಬೋದು. ಕೆಲವರಿಗೆ ಕೆ ಪಿ astrology ಅಂತಂದರೆ ಏನು, ಹೇಗೆ ಇರುತ್ತೆ, ಅದನ್ನು ಯಾವ ಥರ ನೋಡೋದು, ಈ ರೀತಿ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಹಿಂದೆ ಮಾಡಿದಂತಹ ವಿಡಿಯೋಗಳು, ಅಪ್ಲೋಡ್ ಮಾಡಿದಂತಹ ವಿಡಿಯೋಗಳಿವೆ. Indradhanuhu Astro And Life Care ತಾವು ಪ್ಲೇ ಲಿಸ್ಟಿಗೆ ಹೋದರೆ ಕೆ ಪಿ astrology ಅನ್ನುವಂಥ ಒಂದು ಹೆಡ್ಡಿಂಗ್ನ ಪ್ಲೇ ಲಿಸ್ಟ್ ಬರುತ್ತೆ. ಅದರ ಅದಕ್ಕೆ ಹೋಗಿ ತಾವು ವೀಕ್ಷಿಸ್ಬೋದು. ಅಲ್ಲಿ ಕೆ ಪಿ astrology ಯ ಬಗ್ಗೆ ಹಲವಾರು ಮಾಹಿತಿಗಳಂತಹ ವಿಡಿಯೋ ಇದೆ. ಎಲ್ಲ ಅರ್ಥ ಆಗುತ್ತೆ ಅಂತಂದರೆ ಈ ವಿಡಿಯೋವನ್ನೇ ವೀಕ್ಷಿಸಿ ತಾವು ಮಾಹಿತಿಯನ್ನು ಪಡ್ಕೊಳ್ಬೋದು. ಇನ್ನು ಇದನ್ನು ಹೇಗೆ ನೋಡೋಣ ಅನ್ನೋದರ ಬಗ್ಗೆ ನಾವೊಂದು ಎಕ್ಸಾಂಪಲ್ ಮುಖಾಂತರವಾಗಿ ನೋಡೋಣ. ಸುಮ್ಮನೆ ಇಲ್ಲಿ ವಿಷಯ ಇಲ್ಲ, ಆದರೆ ಹೇಗೆ ನೋಡೋದು ಅನ್ನೋ ಮೆಥಡ್ನ ಮಾತ್ರ ನೋಡಲಾಗುತ್ತೆ. ಇಲ್ಲಿ ಪ್ರಶ್ನಾಶಾಸ್ತ್ರದ ಸಂಖ್ಯೆ ನೈಂಟಿ ಸಿಕ್ಸ್ ಅಥವಾ ತೊಂಬತ್ತಾರು ಇಡಲಾಗಿದೆ. ಒಂದು ಈ ಈ ರೀತಿ ಪ್ರಶ್ನಾಶಾಸ್ತ್ರ ಅಂತ ಸಂಖ್ಯೆಯನ್ನು ಇಟ್ಕೊಳ್ಬೇಕಾದ್ರೂ ಇನ್ನೂರ ಐವತ್ತರ ಒಳಗೆ ಮನಸ್ಸಿನಲ್ಲಿ ಅದು ಬಂದಿರಬೇಕು. ಆ ವಿಷಯವನ್ನು ನೆನ್ಪು ಮಾಡಿಕೊಂಡಿದ್ದ ತಕ್ಷಣ ಒಂದು ಫ್ಲೋ ಅಲ್ಲಿ ಬರುತ್ತೆ ಅಂತ ಹೇಳ್ತೀವಲ್ಲ, ಆ ಥರ ಬಂದಿರಬೇಕು. ಸುಮ್ಮನೆ ನಾನು ನನ್ನ ಲಕ್ಕಿ ನಂಬರ್ ನೋಡ್ಲಾ, ಆ ನಂಬರ್ ಯೋಚನೆ ಮಾಡಲಾ, ಈ ನಂಬರ್ ಯೋಚನೆ ಮಾಡಲಾ ಅಂತ ಅಂದ್ಕೊಂಡ್ರೆ ಅದು ರಾಂಗ್ ಆಗಿ ಬರುತ್ತೆ. ಅಥವಾ ನಿಜವಾಗಿ ಮನಸ್ಸಿನಲ್ಲಿ ಒಂದು ಕಾಳಜಿಯಿಂದ ಅಥವಾ ಯೋಚನೆಯಿಂದ ಆ ಪ್ರಶ್ನೆಯನ್ನು ಇಟ್ಕೊಂಡು ಒಂದು ಆ ಫ್ಲೋ ಅಲ್ಲಿ ಏನು ನಂಬರ್ ಬರುತ್ತೆ ಆಗ ಅದನ್ನು ಹಾಕಿದಾಗ ಅದು ಕರೆಕ್ಟ್ ಆದಂಥ ಮಾಹಿತಿಯನ್ನೇ ನಮಗೆ ಕೊಟ್ಟಿರತ್ತೆ. ಇಲ್ಲಿ ಈಗ ಈ ಪ್ರಶ್ನಾಶಾಸ್ತ್ರವನ್ನು ಹಾಕಲಾಗಿದೆ. ಈಗ ಸ್ಕ್ರೀನಲ್ಲಿ ತಮಗೆ ಪ್ರಶ್ನಾಶಾಸ್ತ್ರದ ಸಂಖ್ಯೆ ಎಲ್ಲ ಇದೆ. ಈಗ ಇದನ್ನು ನಾವು ಓಪನ್ ಮಾಡಿದಾಗ ಈ ರೀತಿ ನಮಗೆ ಕುಂಡಲಿ ದೊರೆಯುತ್ತೆ. ಈಗ ಕುಂಡಲಿಯ ನಂತರ ಇದು K P chart. K P chart ಹೀಗಿದೆ. ನಂತರ ನಾವಿಲ್ಲಿ ವಿಷಯ ತಿಳ್ಕೊಳ್ಬೇಕಾಗಿದ್ದು ಏನು, ಈ ಒಂದು ವ್ಯಕ್ತಿ ಹೇಳ್ತಕ್ಕಂತಹ ವಿಷಯ ಅಥವಾ ನನಗೆ ತಿಳಿಸ್ತಕ್ಕಂತಹ ಮಾಹಿತಿ ಸತ್ಯವೋ ಅಸತ್ಯವೋ, ಅದಕ್ಕೆ ನಾವು ಹೋಗಬೇಕು ಕಸ್ಪಲ್ ಕಸ್ಪಲ್ ಸಬ್ಲಾರ್ಡ್ನ ನೋಡಬೇಕು. ಯಾವ ಕಸ್ಪಲ್ ಸಬ್ಲಾರ್ಡ್ ಹಾಗಾದರೆ ಮಾತು ಅಂತ ಬಂದಾಗ ಯಾವುದು ಬರುತ್ತೆ? ಎರಡನೇ ಮನೆ. ಅದಕ್ಕೆ ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡಿಗೆ ಹೋಗಬೇಕು. ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡ್ ಎರಡನೇ ಕಸ್ಪಲ್ ಅಧಿಪತಿ. ಅದಕ್ಕೆ ನಾವು ಹೋದಾಗ ಯಾವುದು ಬಂದರೆ ಸತ್ಯ, ಯಾವುದು ಬಂದರೆ ಅಸತ್ಯ. ಒಂದು ವೇಳೆ second cuspal sub lord Shani, Mangala ಅವರು ಹೇಳ್ತಕ್ಕಂತಹ ವಿಚಾರ ಸುಳ್ಳು. ಶನಿ ಬಂದಾಗ ಅದು ಸುಳ್ಳು, ಮಂಗಳ ಬಂದಾಗ ಅವರು ಅದಕ್ಕೆ ಹಲವಾರು ಲೇಪನಗಳನ್ನು ಮಾಡಿ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಅಂದರೆ ಕೆಲವೊಂದು ಕಟ್ಟುಕತೆಗಳನ್ನ ಸೇರಿಸ್ಕೊಂಡು ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೋಬೋದು. ಅದರ ಜೊತೆಗೆ ನಾವು ಕಸ್ಪಲ್ ಸಬ್ಲಾರ್ಡ್ನ ನೋಡಿದ ಮೇಲೆ ಈಗ ಬೇರೆ ಯಾವುದೋ ಬರುತ್ತೆ, ಬೇರೆ ಯಾವುದೋ ಬಂದರೂ ಸಹ ನಾವು ಅದನ್ನು ಕಾಂಬಿನೇಷನಲ್ಲಿ ಹೋಗಿ ನೋಡಬೇಕು. ಇನ್ನು ಗುರು ಬಂದರೆ ಸತ್ಯ ಅಂತ ಅರ್ಥ. ಆ ವ್ಯಕ್ತಿ ಹೇಳ್ತಕ್ಕಂಥದ್ದು ಸತ್ಯ, ಆ ವ್ಯಕ್ತಿ ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಸತ್ಯ. ಹಾಗಾದರೆ ಈಗ ನೋಡೋಣ, ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡ್ ಒಬ್ಬ ವ್ಯಕ್ತಿ ಹೇಳ್ತಾ ಇರ್ತಕ್ಕಂಥ ಸತ್ಯವೋ ಅಥವಾ ಸುಳ್ಳು. ಇಲ್ಲಿ ಶನಿ ಬಂದಿದೆ, ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡ್ ಅಥವಾ ಎರಡನೇ ಕಸ್ಪಲ್ ಅಧಿಪತಿ ಶನಿ. ಹಾಗಾದರೆ ಅಲ್ಲಿ ನಮಗೆ ಗೊತ್ತಾಯಿತು ಸುಳ್ಳು ಅಂತ ಈ ಮಾಹಿತಿ. ಆದರೂ ಬೇರೆ ಏನಾದರೂ ಗ್ರಹ ಬಂದಿದ್ದರೆ ನಾವು ಹೆಂಗೆ ನೋಡೋದು ಅಂತಲೂ ಒಂದು ಚೆಕ್ ಮಾಡಿಬಿಡೋಣ. ಈಗ ಯಾವುದೋ ಒಂದು ಬಂದಿದ್ರೂ ಸಹಿತ ನಾವು ಮತ್ತೆ ಒಳಗೋಗಿ ನೋಡಬೇಕು ಕಾಂಬಿನೇಷನ್. ಇಲ್ಲಿ ಹೆಂಗೆ ನೋಡೋದು? ಈಗ ಶನಿಗೆ ಹೋದ್ವಿ, ಇಲ್ಲಿ ಕಾಂಬಿನೇಷನಲ್ಲಿ ಪ್ಲ್ಯಾನೆಟ್ ಅಥವಾ ಗ್ರಹ, ಗ್ರಹದಲ್ಲಿ ಶನಿ ಯಾವ ಒಂದು ನಕ್ಷತ್ರಾಧಿಪತಿ ಅಥವಾ ಸ್ಟಾರ್ ಲಾರ್ಡಲ್ಲಿ ಕುಳಿತುಕೊಂಡಿದೆ ಶನಿ. ಅದು ಯಾವುದೇ ಸ್ಟಾರ್ ಲಾರ್ಡ್ ಅಥವಾ ನಕ್ಷತ್ರ ಲಾರ್ಡ್ ಅಥವಾ ಸಬ್ ಲಾರ್ಡ್ ಅಥವಾ ಉಪ ಅಧಿಪತಿ ಏನಾದರೂ ಶನಿ ಅಥವಾ ಮಂಗಳನಿಗೆ ಕನೆಕ್ಷನ್ ಬಂದಿದ್ದರೆ, ಅದು ಯಾವುದೇ ಕಸ್ಪಲ್ ಸೆಕೆಂಡ್ ಕಸ್ಪಲ್ ಸಬ್ ಲಾರ್ಡಲ್ಲಿ ಯಾವುದೇ ಗ್ರಹ ಬಂದಿರ್ಬೋದು. ಇಲ್ಲಿ ನಮಗೆ ಶನಿ ಬಂದಿದೆ, ನಾವು ಈಸಿಯಾಗಿ ಅಂದ್ಕೊಂಡು ಬಿಡ್ಬೋದು ವ್ಯಕ್ತಿ ಸುಳ್ಳನ್ನು ಹೇಳ್ತಿದ್ದಾನೆ. ಆದರೆ ಏನಾಗಿದೆ ಅಂತಂದರೆ ಬೇರೆ ಗ್ರಹ ಬಂದ್ಬಿಟ್ಟಿದೆ ಅಂತ ಇಟ್ಕೊಳ್ಳೋಣ ಸೆಕೆಂಡ್ ಕಸ್ಪಲ್ ಸಬ್ ಲಾರ್ಡಲ್ಲಿ. ಆಗ ಅದಕ್ಕೆ ಹೋಗಿ ನೋಡಬೇಕು. ಆಗ ಅದು ಯಾವ ಸ್ಟಾರ್ ಲಾರ್ಡಲ್ಲಿ ಅಥವಾ ನಕ್ಷತ್ರ ಲಾರ್ಡ್ ಅಥವಾ ಉಪ ಅಧಿಪತಿ ಅಥವಾ ಸಬ್ ಲಾರ್ಡಲ್ಲಿ ಕುಳಿತಿದೆ, ಅದೇನಾದ್ರು ಮಂಗಳ ಅಥವಾ ಶನಿಗೆ ಕನೆಕ್ಟ್ ಆಗಿದ್ರೆ ಆಗ ಏನಾಗುತ್ತೆ, ಅವರು ಸುಳ್ಳು ಹೇಳ್ತಿದ್ದಾರೆ. ಇಲ್ಲಿ ಶನಿ ಶನಿಯ ನಕ್ಷತ್ರದಲ್ಲೇ ಕುಳಿತಿದೆ, ಅದಕ್ಕಾಗಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಇದು ಕನ್ಫರ್ಮ್, ಇದು ಸುಳ್ಳು ಅಂತ. ಅದೇ ಥರ ನಾವಿಲ್ಲಿ ಒಂದು ವಿಷಯವನ್ನು ನೋಡಿದ್ವಿ, ಸ ವ್ಯಕ್ತಿ ಹೇಳ್ತಾ ಇರ್ತಕ್ಕಂಥ ಸತ್ಯವೋ ಸುಳ್ಳು. ಅದೇ ಥರ ಎರಡನೇ ವಿಷಯವನ್ನು ನೋಡಿದ್ವಿ, ಅಂದರೆ ಗಾಳಿ ಸುದ್ದಿ. ನಮ್ಮ ಸುತ್ತಮುತ್ತಲು ಗಾಳಿ ಸುದ್ದಿ ಹರಡ್ತಾ ಇದೆ. ಆಗ ಗಾಳಿ ಸುದ್ದಿ ಸತ್ಯವೋ ಅಸತ್ಯವೋ ಅದನ್ನು ನನಗೆ ತಿಳ್ಕೋಬೇಕಾಗಿದೆ. ಸುಮ್ಮನೆ ಡಿಸ್ಟರ್ಬ್ ಆಗ್ತಾ ಇದೆ ಈ ವಿಷಯ ಅಂತ ಅಂದಲ್ಲಿ, ಆಗ ಈ ರೀತಿ ಪ್ರಶ್ನಾಶಾಸ್ತ್ರವನ್ನು ಹಾಕಿದ ನಂತರ ಕಸ್ಪಲ್ಲಿಗೆ ಹೋದ ನಂತರ ಯಾವ ಕಸ್ಪಲ್ ನೋಡಬೇಕು, ಈ ಗಾಳಿ ಸುದ್ದಿಯ ವಿಚಾರಗಳಿಗೆ ಯಾವ ಕಸ್ಪಲ್ ಮೂರನೇದು ಅಂದರೆ ಕಮ್ಯುನಿಕೇಷನ್, ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡಿ ಹೇಳ್ತಕ್ಕಂಥದ್ದು, ಗಾಳಿ ಸುದ್ದಿಯನ್ನು ಹಾಡ್ತಕ್ಕಂಥ ಮೂರನೇ cuspal sub lord, third cuspal ಸಬ್ಲಾರ್ಡ್ನ ನೋಡಬೇಕು. ಇದರಲ್ಲಿ ಥರ್ಡ್ ಕಸ್ಪಲ್ ಸಬ್ಲಾರ್ಡ್ ಯಾವುದು ಬಂದಿದೆ? ಚಂದ್ರ. ಸರಿ, ಈಗ ಚಂದ್ರನಿಗೆ ಹೋಗಿ ನೋಡೋಣ. ಅವರು ಹೇಳ್ತಕ್ಕಂಥ ಏನೆಲ್ಲ ಗಾಳಿ ಸುದ್ದಿ ಹರಡ್ತಾ ಇದೆ ಅಲ್ಲ, ಅದು ಸತ್ಯವೋ ಅಸತ್ಯವೋ? ನಾವು ಹಿಂದೆ ನೋಡಿದ್ವಿ, ಒಂದು ವೇಳೆ ಅದು ಶನಿ ಅಥವಾ ಮಂಗಳನಿಗೆ ಕನೆಕ್ಷನ್ ಬಂದಿದ್ರೆ ಅದು ಸುಳ್ಳು, ಅಥವಾ ಗುರುವಿಗೆ ಕನೆಕ್ಷನ್ ಬಂದಿದ್ರೆ ಅದು ಸತ್ಯ. ಸರಿ, ನೋಡೋಣ. ಈಗ ಚಂದ್ರ ಬಂತಲ್ವಾ, ಥರ್ಡ್ ಕಸ್ಪಲ್ ಸಬ್ಲಾರ್ಡ್, ಮೂರನೇ ಕಸ್ಪಲ್ ಅಧಿಪತಿ, ಉಪ ಅಧಿಪತಿ, ಥರ್ಡ್ ಕಸ್ಪಲ್ ಸಬ್ಲಾರ್ಡ್, ಅದು ಯಾವುದು ಬಂದಿದೆ? ಚಂದ್ರ. ಹಾಂ, ಚಂದ್ರನಿಗೆ ನಾವು ಇಲ್ಲಿ ಹೋದಾಗ ಚಂದ್ರ ಯಾವ ನಕ್ಷತ್ರ ಲಾರ್ಡಲ್ಲಿ ಕುಳಿತುಕೊಂಡಿದೆ ಅಥವಾ ನಕ್ಷತ್ರ ಅಧಿಪತಿಯಲ್ಲಿ ಕುಳಿತುಕೊಂಡಿದೆ? ಶನಿ.
ರೂಲ್ ಪ್ರಕಾರ ಶನಿ ಅಥವಾ ಮಂಗಳನಿಗೆ ಕನೆಕ್ಟ್ ಆಗಿದ್ದರೆ ಅದು ಸುಳ್ಳು. ಹಾಗಾಗಿ ಈ ಒಂದು ಗಾಳಿ ಸುದ್ದಿ ಏನು ಹರಡ್ತಾ ಇದೆ ಅಥವಾ ಯಾವುದೇ ವಿಷಯದ ಬಗ್ಗೆ ಇರ್ಬೋದು, ಅದು ಅದು ಸುಳ್ಳು ಅಂತ ಅರ್ಥ ಆಗುತ್ತೆ ಅಲ್ಲಿ. ಅಥವಾ ನಕ್ಷತ್ರ ಲಾರ್ಡಲ್ಲಿ ಬಂದಿಲ್ಲದೆ ಇರ್ಬೋದು, ಉಪಾಧಿಪತಿಯಲ್ಲಿ ಬಂದಿದೆ ಅಂತ ಅಂದ್ಕೊಳ್ಳ, ಆಗ ಕೂಡ ಏನಾಗುತ್ತೆ, ಶನಿ ಬಂತು ಮಂಗಳ ಬಂತು ಸುಳ್ಳಾಗುತ್ತೆ, ಗುರು ಬಂತು ಸತ್ಯ ಆಗುತ್ತೆ. ಈ ರೀತಿ ನಾವು ಕಂಡು ಹಿಡಿತಕ್ಕಂಥದ್ದು. ಹೀಗೆ ಏನಾದರೂ ಒಂದು ನಮಗೆ ಸಮಸ್ಯೆ ಗೊಂದಲವಿದ್ದಲ್ಲಿ ಈ ರೀತಿಯ ನಾವು ಪ್ರಶ್ನಾಶಾಸ್ತ್ರವನ್ನು ಹಾಕ್ಕೊಂಡು ಆ ಮೂಲಕ ತಿಳ್ಕೊಳ್ಬೋದು ಒಂದು ಗಾಳಿ ಸುದ್ದಿಯ ಬಗ್ಗೆ ಅಥವಾ ವ್ಯಕ್ತಿ ಹೇಳ್ತಾ ಇರ್ತಕ್ಕಂಥದ್ದು ಸತ್ಯವೋ ಅಸತ್ಯವೋ ಅನ್ನೋದ್ರ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.